ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಮೀನಾಕ್ಷಿ, ಒಂದು ನಿಮಿಷ, ಕಿಶನ್ನ ಎಲ್ಲಿಗೆ ಕರ್ಕೊಂಡು ಹೊರಟೆ? ಅದೇ ಅಣ್ಣ, ಹೇಳಿದ್ನಲ್ಲ ಮನೆಗೆ ಹೋಗಿ ಮಾತಾಡೋಣ ಅಂತ. ಇಲ್ಲ ಇಲ್ಲ, ಕಿಶನ್ ಎಲ್ಲಿಗೂ ಹೋಗೋದು ಬೇಡ, ಅವನಿಂದ ಒಂದು ಮುಖ್ಯವಾದ ಕೆಲಸ ಆಗೋದಿದೆ. ಮುಖ್ಯವಾದ ಕೆಲಸನಾ? ಏನಪ್ಪ ಅದು? ರಾಯರೇ, ಬೀಗ್ರೆ, ಈ ನನ್ನ ಮಾತಿಗೆ ಒಪ್ಪಿಗೆ ಇದೆ ಅಂತ ಅನ್ಕೊಂತೀನಿ. ಹೇಗೂ ಎಲ್ಲರೂ ಇಲ್ಲೇ ಇದ್ದೀವಿ, ದೇವಸ್ಥಾನ ಬೇರೆ. ಅದು ಅಲ್ಲದೆ ಈ ನಾಟಕ ಮಾಡೋದಕ್ಕೆ ಕಿಶನ್ ತುಂಬ ಕಷ್ಟಪಡ್ತಿದ್ದಾನೆ. ಯಾವುದು ವೇಸ್ಟ್ ಆಗೋದು ಬೇಡ. ಅದಕ್ಕೆ ಕಿಶನ್ ಕೈಲಿ ಪೂಜಂಗೆ ತಾಳಿ ಕಟ್ಟಿಸ್ಬಿಡೋಣ. ಎಲ್ಲ ಕಿರಿಕಿರಿನೂ ಮುಗ್ದೋಯ್ತಲ್ವಾ? ಪುರೋಹಿತರು ಬೇರೆ ಇಲ್ಲೇ ಇದ್ದಾರೆ. bhagya, ಮಾವ ಇದ್ದಕ್ಕಿದ್ದಾಗೆ ಅಂದಾಗ. bhagya, ನೀನು ಸುಮ್ಮನಿರಮ್ಮ. ನನಗೂ ಇದೆಲ್ಲ ಕೇಳಿ ಕೇಳಿ ಸಾಕಾಗೋಗಿದೆ. ಈ ವಿಷಯಕ್ಕೆ ಒಂದು ಅಂತ್ಯ ಆಗಲೇಬೇಕು. ಇವತ್ತೇ ಮದುವೆ ಮಾಡಿಬಿಡೋಣ. ಕಿಶನ್ ಬಾ ಇಲ್ಲಿ. ಪೂಜಾ ಬಾ. ಇವತ್ತು ಇಲ್ಲೇ ನಿಮ್ಮಿಬ್ಬರು ಮದುವೆ ಮಾಡಿಬಿಡ್ತೀನಿ. ಪುರೋಹಿತ್ರೆ, ಮುಹೂರ್ತ ಚೆನ್ನಾಗಿದೆ ಅಲ್ವಾ? ಈಗಲೇ ಮದುವೆ ಮಾಡ್ಬೋದು ತಾನೇ? ಒಳ್ಳೆ ಮುಹೂರ್ತ ಇದೆ ರಾಯರೇ, ಖಂಡಿತ ಮಾಡ್ಬೋದು. ಹಾಗಾದರೆ ತಾಳಿ ಕೊಡಿ. ಕಿಶನ್, ದೇವ್ರ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ತಾಳಿ ಕಟ್ಟು. ಪೂಜಾ, ನೀನು ಅಷ್ಟೇ, ಇನ್ಮೇಲೆಲ್ಲ ಒಳ್ಳೆಯದೇ ಆಗಲಿ ಅಂತ ಪ್ರಾರ್ಥನೆ ಮಾಡ್ಕೊ. ಕಿಶನ್, ಏನೋ ಯೋಚನೆ ಮಾಡ್ತಾ ಇದೆಯಾ? ಎಲ್ಲರೂ ಇಲ್ಲೇ ಇದ್ದಾರೆ. ಈಗಲೇ ಮದುವೆ ಆದರೆ ಓಡ್ ಬಂದು ಮದುವೆ ಆಗಿದ್ದೀರಾ ಅನ್ನೋ ದೂರ ಇರೋದಿಲ್ಲ. ದೇವ್ರ ಮುಂದೆ ಬೇಡ್ಕೊಂಡು ತಾಳಿ ಕಟ್ಟು. ಕಿಶನ್ನು ಬೇಡ್ಕೊಂಡು ತಾಳಿ ಕಟ್ಟಲು ಹೋದಾಗ ಅವರಮ್ಮ, ಅಣ್ಣ ಒಂದು ನಿಮಿಷ, ಮದುವೆ ಈಗ ಬೇಡ. ಮೀನಾಕ್ಷಿ, ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಯ್ತಾ? ಇದೇನಿದು ಹೊಸ ವರ್ಷೆ? ಇಷ್ಟೊತ್ತು ತುಟಿಕ್ ಪಿಟಿಕ್ ಅಂದೆ ಸುಮ್ಮನೆ ಇದ್ದೆ, ಈಗ ಯಾಕೆ ಮಾತಾಡ್ತಾ ಇದ್ದೀಯಾ? ಇಷ್ಟೆಲ್ಲ ಆದ್ರೂ ಮದುವೆ ಆಗೋದನ್ನು ನಿಲ್ಲಿಸ್ತಾ ಇದ್ದೀಯಾ? ನೋಡು, ನನಗಿದ್ಯಾಕೋ ಸರಿ ಕಾಣಿಸ್ತಾ ಇಲ್ಲ. ಅಣ್ಣ ತಡಿಯಣ್ಣ, ಮದುವೆ ಈಗ ಬೇಡ ಅಂತ ಹೇಳಿದ್ದು, ಮದುವೆನೇ ಬೇಡ ಅಂತ ಹೇಳಿದ್ನಾ? ಅತ್ತೆ, ಏನು ಹೇಳ್ತಾ ಇದ್ದೀರಾ? ಅರ್ಥನೇ ಆಗ್ತಾ ಇಲ್ಲ. ನೋಡು ಆದಿ, ನಾವು ಈ ಹುಡುಗಿ ವಿಚಾರದಲ್ಲಿ ತುಂಬಾನೇ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ನಾವು ಅನ್ಕೊಂಡಿದ್ದು ತಪ್ಪು ಅಂತ ಇವತ್ತು ಪ್ರೂವ್ ಆಯಿತು. ನಮ್ಮ ಕಾಮತ್ ಮನೆಗೆ ಏಳು ಮಾಡಿಸಿದ ಸೊಸೆ ಅಂದರೆ ಅದು ಪೂಜಾ. ನೀನು ಒಪ್ಕೊಂಡೆ ತಾನೇ, ಇನ್ನೇನು ಮತ್ತೀಗ ಬಿಡು, ಮದುವೆ ಮಾಡೇ ಬಿಡೋಣ. ಆದರೂ ಮದುವೆನ ಯಾಕೆ ಬೇಡ ಅಂತಿದ್ಯಾ? ಅಣ್ಣ, ಕಾಮತ್ ಮನೆ ಮದುವೆ ಅಂದರೆ ಹೇಗಿರಬೇಕು? ಅದ್ಧೂರಿಯಾಗಿರಬೇಕು ತಾನೇ? ಎಲ್ಲರನ್ನೂ ಬರಕ್ಕೆ ಹೇಳಬೇಕು. ತುಂಬ ಸಮಯ ಆದಮೇಲೆ ನಮ್ಮ ಮನೆಯಲ್ಲಿ ಅದ್ಧೂರಿ ಫಂಕ್ಷನ್ ನಡೀತಾ ಇದೆ. ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಲ್ವಾ? ಓ, ಅದಾ ವಿಷಯ. ಸರಿ ಸರಿ ಸರಿ. bhagya, ಏನಂತೀಯ? ಆಗ bhagya, ದೊಡ್ಡೋರೆಲ್ಲ ಸೇರ್ಕೊಂಡು ಏನು ಡಿಸೈಡ್ ಮಾಡ್ತೀರೋ ಅದು ನನಗೆ ಓಕೆ. ಸರಿ, ಹಾಗಾದರೆ ಎಂಗೇಜ್ಮೆಂಟ್ಗೆ ಅಂತ ಒಂದು ಡೇಟ್ ಫಿಕ್ಸ್ ಮಾಡಿದ್ವಲ್ಲ, ಅದ್ರ ದಿನ ಆಗೋಗಲಿ. ರಾಯರೇ, ಬೀಗ್ರೆ, ಏನಂತೀರಾ? ಬೀಗ್ರೆ, ನೀವು ಹೇಳ್ದಂಗೆ ನಡೀಲಿ. ಏನೋ ಖುಷಿನಾ? ಅಪ್ಪ ಕುಶನ್ನು, ಅಲ್ಲ ಅಲ್ಲ ಕಿಶನ್ನು, ಹುಡುಗಿಗಿಂತ ನೀನೇ ಜಾಸ್ತಿ ನಾಚ್ಕೊಂತ ಇದೀಯಾ. ನಿಮಗೆಲ್ಲ ನಾವಿವಾಗ ತಗೊಂಡಿರೋ ನಿರ್ಧಾರ ಖುಷಿ ತಾನೇ? ಖಂಡಿತ ಖುಷಿನೇ ಸರ್. ಮದುವೆ ಒಂದು ಚೆನ್ನಾಗಾದರೆ ಅಷ್ಟೇ ಸಾಕು. ಅದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಳೋದೇ ಬೇಕಾಗಿಲ್ಲ, ಎಲ್ಲ ಚೆನ್ನಾಗೇ ಆಗುತ್ತೆ. ಅಪ್ಪ ಕುಶನು, ನೀನೀಗ ನಾಚ್ಕೊಳೋದು ನೋಡ್ತಾ ಇದ್ರೆ ನನಗೆ ಯಾಕೋ ನಮ್ಮ ಪೂಜಾ ದೇವಿನೇ ನಿನ್ನ ಕುತ್ತಿಗೆಗೆ ತಾಳಿ ಕಟ್ತಾಳೆ ಅನ್ನಿಸ್ತಾ ಇದೆ. ಅಂದಾಗೆ bhagya, ಎಲ್ಲ ತಯಾರಿನೂ ಬೇಗ ಮಾಡ್ಕೊಳಮ್ಮ. ಆಯಿತು ಮಾವ.
ನೋಡು, ನೀನು ತುಂಬ ಸಂಕೋಚ ಪಡ್ತೀಯ. ಈಗ ನಾವಿಬ್ಬರು ಒಂದೇ ಫ್ಯಾಮಿಲಿ. ಏನೇ ಸಂಕೋಚ ಪಡದೆ ಏನಾದರೂ ಬೇಕು ಅಂದರೆ ಕೇಳು, ಆಯಿತಾ? ಕಾಮತ್ತವ್ರೆ, ನಾವಿನ್ನು ಹೊರಡ್ತೀವಿ. ಮದುವೆ ಡೇಟ್ ಬೇರೆ ಫಿಕ್ಸ್ ಮಾಡಿದ್ದೀರಾ, ನಮಗೆ ತುಂಬ ಕೆಲಸ ಇದೆ. ಅಪ್ಪ, ಕಿಶು ಮುಖ ನೋಡಿ ಹೆಂಗೆ ನಾಚ್ಕೊತಾ ಇದ್ದಾನೆ. ಏ ಕಿಶು, ಸಾಕು ನಾಚ್ಕೊಂಡಿದ್ದು. ಹಾಂ ಸರಿ, ಬಂದ ಕೆಲಸ ಆಯ್ತಲ್ಲ, ಹೊರಡೋಣ. ಹಾಂ ಮೀನಾಕ್ಷಿ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿನಗೆ ಸತ್ಯ ಗೊತ್ತಾಯ್ತಲ್ಲ, ಅದೇ ಖುಷಿ ನನಗೆ. ನಾನು ಹೇಳಿದ್ದೆ, ನಾನು ಹೇಳಿದ್ರು ಕೇಳ್ತಾ ಇರಲಿಲ್ಲ ನೋಡು ನೀನು. ನಿನ್ನ ಎದುರುಗಡೆನೇ ಎಲ್ಲ ಗೊತ್ತಾಯ್ತಲ್ಲ, ಇನ್ನಾದರೂ ಉಪವಾಸ ಸತ್ಯಾಗ್ರಹನ ಬಿಡು. ಅಲ್ಲಿ ಜ್ಯೂಸ್ ತಗೊಂಬರಮ್ಮ. ನೋಡು ಮೀನಾಕ್ಷಿ, ಮತ್ತೆ ಯಾವತ್ತೂ ಆ ಥರ ಮಾಡೋಕೆ ಹೋಗ್ಬೇಡ. ಆ ಥರ ಮಾಡೋ ವಯಸ್ಸು ಅಲ್ಲ ನಿಂದು, ಗೊತ್ತಾಯ್ತಾ? ನಾಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾರು ಜವಾಬ್ದಾರಿ? ಇಲ್ಲ ಅಣ್ಣ, ಇನ್ನು ಮುಂದೆ ಈ ಥರ ಎಲ್ಲ ಮಾಡೋದಿಲ್ಲ. ಸರಿ ಸರಿ, ಆಯ್ತಲ್ಲ ಎಲ್ಲ. ಇನ್ನು ಪುರೋಹಿತ್ರೆ, ನಾವಿನ್ನು ಬರ್ತೀವಿ. ಬ್ರೋ, ನಾನು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ಆಗ್ತಿರೋದೇ ಒಂದು. ಆ ಭಾಗ್ಯನ ನಂಬೇಡಿ, ಅವಳು ಫುಲ್ಲು ಡ್ರಾಮಾ ಕ್ವೀನ್ ಅಂತ ಎಲ್ಲ ಹೇಳಿದ್ದೀನಿ. ಈಗ ನೋಡಿದ್ರೆ ಅತ್ತೆನೂ ಆ ಡ್ರಾಮಾಕ್ಕೆ ಬಿದ್ದುಬಿಟ್ರು, ಮದುವೆಗೂ ಒಪ್ಕೊಂಡ್ಬಿಟ್ರು. ನೀನಾದರೂ ಅರ್ಥ ಮಾಡ್ಕೊ ಬ್ರೋ, ನಾನು ಅತ್ತೆ ಹತ್ರ ಮಾತಾಡ್ತೀನಿ. ಮನಸ್ಸಲ್ಲೇ ನಾನು bhagya ಅವ್ರ ಫ್ಯಾಮಿಲಿ ಬಗ್ಗೆ ಮಾತಾಡೋವಾಗೆಲ್ಲ ಕಿಶನ್ ಅವರು ಆಗಲ್ಲ ಅಂತ ಹೇಳ್ತಾಯಿದ್ರು. ಈಗ ನೋಡಿದ್ರೆ ಹಾಗೆ ಆಗ್ತಾ ಇದೆ. ಆವತ್ತು ನಾನು ನೋಡಿದ ಇನ್ಸಿಡೆಂಟ್ಗೂ ಇವತ್ತಿಗೂ ಒಂದಕ್ಕೊಂದು ಅರ್ಥನೇ ಆಗ್ತಾ ಇಲ್ವಲ್ಲ. ಇವ್ರ ಫ್ಯಾಮಿಲಿ ಬಿಹೇವಿಯರು ನಾನು ಅಂದ್ಕೊಂಡಂಗೆ ಇಲ್ವಲ್ಲ. ದುಡ್ಡು, ಆಸ್ತಿ, ಅಂತಸ್ತಿಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅದೆಲ್ಲ ಸುಳ್ಳು ಅನ್ನಿಸ್ತಾ ಇದೆ. ಏನು ಮಾಡಲಿ ಅಂತ ಮನಸ್ಸಲ್ಲೇ ಅನ್ಕೊತ ಹೊರಡ್ತಾನೆ. thandav ಇಲ್ಲಿ ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡಿರೋರೆಲ್ಲ ವೇಸ್ಟ್, ಇನ್ವೆಸ್ಟ್ ಮಾಡಲ್ಲ ಏನಿಲ್ಲ, ಸುಮ್ಮನೆ ಕಟ್ಟಿಡೋಕೆ ನೋಡ್ತಾರೆ ಅಂತ ಒಳ್ಳೆ ಪ್ಲ್ಯಾನ್ ಕೊಟ್ಟಿದ್ದೀನಿ. ಇನ್ವೆಸ್ಟ್ ಮಾಡೋಕ್ಕೇನು, ಅದ್ರ ಮೇಲೆ ಲಾಸ್ ಆಗಿದೆ ಅಂತ ನಾಟಕ ಮಾಡ್ತಾರೆ. ಇಡಿಯಟ್. ಶ್ರೇಷ್ಠ thandav ಅಂತ ಬಂದಾಗ thandav, ಮೊದಲೇ ನನಗೆ ಮೂಡ್ ಸರಿ ಇಲ್ಲ, ಏನೇನೋ ಹೇಳ್ಬಿಟ್ಟು ಇರಿಟೇಟ್ ಮಾಡಬೇಡ. ಶ್ರೇಷ್ಠ thandav, ಏನು can you stop it? ನನಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ, ಯಾವಾಗಲೂ ಬಂದು ಇರಿಟೇಟ್ ಮಾಡ್ತೀನಿ ಅನ್ನೋ ಥರ ಮಾತಾಡ್ತಾ ಇದೆಯಲ್ಲ thandav. ನಾನಿಲ್ಲಿ ಹೇಳೋಕೆ ಬಂದಿರೋ ವಿಷಯನೇ ಬೇರೆ Tandav. Stop this nonsense. ನೋಡು, ನಾನೊಂದಷ್ಟು ಇನ್ವೆಸ್ಟರ್ ಜೊತೆ ಮಾತಾಡಿದ್ದೀನಿ. ಐಡಿಯಾ ಫೆಚ್ ಮಾಡಿ we will see ಅಂತ ಹೇಳಿದ್ದಾರೆ. ಅದನ್ನು ಹೇಳೋಣ ಅಂತ ಬಂದೆ. ನಾಳೆ ಹೋಗಿ ಅವ್ರನ್ನ ಮೀಟ್ ಮಾಡಿ ಐಡಿಯಾನ ನೀಟಾಗಿ ಪ್ರೆಸೆಂಟ್ ಮಾಡು. thandav, ನಾನು ನಿನ್ನ ಹೆಂಡ್ತಿ, ಅದೇನೇ ಆದರೂ ನಾನು ನಿನ್ನ ಸಪೋರ್ಟಿಗೆ ನಿಲ್ತೀನಿ, ನಿನ್ನ ಅಗೇನಿಸ್ಟ್ ಅಲ್ಲ. ಅದನ್ನು ಮೊದಲು ಅರ್ಥ ಮಾಡ್ಕೋ. ಅತ್ತೆ, ಇಷ್ಟೆಲ್ಲ ಆದಮೇಲೆ ಹೇಗೆ ಸುಮ್ಮನಿರೋಕ್ಕಾಗುತ್ತೆ? ನೀವು ಮದುವೆ ನಿಲ್ಲಿಸ್ತೀರಾ ಅಂತ ತಾನೇ ಹೇಳಿದ್ದು. ಇವಾಗ ನೋಡಿದ್ರೆ ಎಲ್ಲದಕ್ಕೂ ಒಪ್ಕೊಂಡ್ಬಿಟ್ರಲ್ಲ. ಅತ್ತೆ, ನೀವು ಅವ್ರ ನಾಟಕಕ್ಕೆ ಮರಳಾಗ್ತಾ ಇದ್ದೀರಾ. ನೀವು ಅಂದ್ಕೊಂಡಂಗೆ ಅವ್ರು ಯಾರೂ ಇಲ್ಲ ಅತ್ತೆ. ನೀವು ಈ ಮದುವೆ ನಿಲ್ಲಿಸ್ತೀರಾ ಅಂತ ಫುಲ್ ಹೋಪಲ್ಲಿದ್ದೆ. ನೀವು ಉಪವಾಸ ಮಾಡಿದ್ ನೋಡಿ ಪಕ್ಕ ಈ ಮದುವೆನ ಕ್ಯಾನ್ಸಲ್ ಮಾಡಿಸ್ತೀರಾ ಅಂದ್ಕೊಂಡಿದ್ದೆ. ಆದರೆ ನೀವು ನೋಡಿದ್ರೆ ನನಗೆ ಈಗ ಮೋಸ ಮಾಡಿಬಿಟ್ರಲ್ಲ. ನಾನು ಹೇಳ್ದಾಗೆ ನಡ್ಕೊಂಡಿದ್ದೀನಲ್ವಾ ಅತ್ತೆ? ಏನು ಹೇಳ್ತಿದ್ದೀರಾ? ಹೌದಲ್ವಾ ಕನಿಕಾ? ಮದುವೆ ನಿಲ್ಲಿಸ್ತೀನಿ ಅಂತ ಹೇಳಿದ್ದೆ, ನಿಲ್ಲಿಸ್ದೆ. ನಾನೇನಾದರೂ ಇವತ್ತು ನಾಟಕ ಮಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ಮದುವೆ ಮಾಡ್ತಿದ್ರು. ಅತ್ತೆ, ಅಂದರೆ ನೀವಿನ್ನೂ ಮದುವೆಗೆ ಒಪ್ಕೊಂಡಿಲ್ವಾ? ಅದಿ ಬೀಸ ದೊಣ್ಣೆಯಿಂದ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋ ಮಾತಿದೆ. ನಾನು ಅದನ್ನೇ ಮಾಡಿದೆ. ನನಗೆ ಯಾಕೋ ಇದೆಲ್ಲ ಪೂಜಾ ಮಾಡಿರೋ ಪ್ರೀ ಪ್ಲ್ಯಾನೇ ಅನ್ನಿಸ್ತಾ ಇದೆ. ಅದಕ್ಕೆ ಈ ನಿರ್ಧಾರ ತಗೊಂಡೆ. ನಾನೇನಾದರೂ ಈ ನಿರ್ಧಾರ ತಗೊಂಡೇ ಇದ್ದಿದ್ರೆ ನನಗೆ ಟೈಮೇ ಸಿಗ್ತಾ ಇರಲಿಲ್ಲ. ಇವಾಗ ನನಗೆ ಟೈಮ್ ಸಿಕ್ಕಿದೆ, ಇವಾಗ ನ್ಯೂಟ್ರಲೈಸ್ ಮಾಡ್ಕೊತೀನಿ. ಅಷ್ಟರಲ್ಲಿ ಈ bhagya ಎಂಥೋಳು ಅನ್ನೋದನ್ನು ಪ್ರೂವ್ ಮಾಡ್ತೀನಿ. ಕನಿಕಾ, ಸೂಪರ್ ಅತ್ತೆ, ನೀವು ಈ ಥರ ಥಿಂಕ್ ಮಾಡ್ತೀರಾ ಅಂತ ಅಂದ್ಕೊಂಡೇ ಇರಲಿಲ್ಲ. ಕನಿಕಾ, ಅದೇನೇ ಆದರೂ ಪೂಜಾ ನಮ್ಮ ಮನೆ ಸೊಸೆಯಾಗಿ ಬರೋದಕ್ಕೆ ನಾನು ಬಿಡಲ್ಲ. ಈ ಪೂಜಾ ಎಲ್ಲಿ ಓಡೋಗಿ ಮದುವೆ ಆಗ್ತಾಳೋ ಅಂತ ತುಂಬ ಭಯಪಟ್ಟಿದ್ದೆ ನಾನು. ಹಾಗೇನಾದರೂ ಇವಳು ಮಾಡಿದರೆ ನಾವಂತೂ ತಲೆ ಎತ್ಕೊಂಡು ಓಡಾಡೋದಕ್ಕೆ ಆಗ್ತಿರ್ಲಿಲ್ಲ. ಶುರುವಾಯ್ತಾ ಸುನಂದ ನಿಂದು? ಈಗೇನಾಯಿತು ಅಂತ ಬಂದು ಕೂಡಲೇ ಶುರು ಹಚ್ಕೊಂಡ್ಬಿಟ್ರಿ ನೀವು. ಅಲ್ಲ, ಏನಾಯಿತು ಅಂತ ಕೇಳ್ತಿರಲ್ಲ ಬೀಗ್ತಿ ಅಮ್ಮ. ಅವಳೇನಾದರೂ ಹಾಗೆ ಮಾಡಿದ್ರೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಪೂಜಾ, ಅಮ್ಮ ನನ್ನ ಕ್ಷಮಿಸು ಅಮ್ಮ, ನಿಜವಾಗ್ಲೂ ಕಿಶನ್ ನನ್ನನ್ನು ಮದುವೆ ಆಗೋದಕ್ಕೆ ಕರ್ಕೊಂಡು ಹೋಗ್ತಿದ್ದಾನೆ ಅಂತ ಗೊತ್ತಿರಲಿಲ್ಲ. ಮೀಟ್ ಮಾಡೋಕ್ಕೆ ಬಾ ಅಂತ ಕರೆದ, ಹೋದೆ, ಆದರೆ ಇಷ್ಟೆಲ್ಲ ಆಗೋಯ್ತು. ಅಲ್ಲ ಕಣೇ ಅಂದಾಗ bhagya, ಅಮ್ಮ ಇವಾಗ ಯಾಕೆ ಅವಳ ಮೇಲೆ ಕೂಗಾಡ್ತಿದ್ಯಾ? ಅಮ್ಮ ಅಲ್ಲಿ ಪೂಜಾ ಮಾತಾಡಿದ್ದು ಕೇಳಿಸ್ಕೊಂಡೆ ತಾನೇ? ಅಮ್ಮ ಅವಳಿಗೆ ಈ ಮನೆ ಮೇಲೆ ಎಷ್ಟು ಕಾಳಜಿ ಇದೆ ಅಂತ ಕೇಳಿಸ್ಕೊಂಡೆ ತಾನೇ? ನೋಡಮ್ಮ, ನಮ್ಮ ಪೂಜಾ ಯಾವತ್ತೂ ಈ ಮನೆ ಮರ್ಯಾದೆ ಹೋಗೋ ಅಂಥ ಕೆಲಸ ಮಾಡಲ್ಲ. ಹೌದು ಸುನಂದವ್ರೆ, ಈಗ ಮುಗ್ದೋಗಿರೋ ವಿಚಾರದ ಬಗ್ಗೆ ಮಾತಾಡಿ ಪ್ರಯೋಜನ ಏನು ಹೇಳಿ? ಮುಂದೆ ಏನು ಕೆಲಸ ಆಗಬೇಕೋ ಅದ್ರ ಬಗ್ಗೆ ಯೋಚನೆ ಮಾಡೋಣ. ಹೌದು bhagya, ಮದುವೆ ಕೆಲಸನೆಲ್ಲ ಇವತ್ತಿಂದನೇ ಶುರು ಮಾಡೋಣ. ಮದುವೆಗೆ ಏನೇನು ಬೇಕು ಅಂತ ಒಂದು ಪಟ್ಟಿ ಮಾಡ್ಕೊಬಿಟ್ರೆ ನಾವೆಲ್ಲರೂ ಸೇರಿಕೊಂಡು ಕೆಲಸನ ಹಂಚ್ಕೊಂಡು ನಿಭಾಯಿಸ್ಬೋದು. bhagya, ಸರಿ ಸುಧಕ್ಕ, ಹಾಗೆ ಮಾಡೋಣ. ನೋಡು bhagya, ಮದುವೆ ಅಂತೂ ತುಂಬ ಚೆನ್ನಾಗಾಗಬೇಕಾ, ಯಾವುದ್ರಲ್ಲೂ ಕೊರತೆ ಆಗಬಾರ್ದು. ದುಡ್ಡಿಗೆ ಏನು ಮಾಡೋದು, ಎಲ್ಲಿಂದ ಹೊಂದ್ಸೋದು ಅಂತ ನೋಡು. ಕೊನೆ ಕ್ಷಣದಲ್ಲಿ ಅದಾಗಿಲ್ಲ ಇದಾಗಿಲ್ಲ ಅಂತ ಹೇಳ್ಬಾರ್ದು ನೀನು. ಎಲ್ಲ ಈಗಲೇ ವ್ಯವಸ್ಥೆ ಮಾಡ್ಕೋ. ಸುನಂದ, ಏನಾಗಿದೆ ನಿಮಗೆ? bhagya, ಪಾಪ ಸ್ವಲ್ಪ ಅವಳನ್ನ ಸುಧಾರಿಸ್ಕೊಳೋದಿಕ್ಕೆ ಬಿಡಿ. ಪಾಪ ಅವಳೊಂದು ನಿಮಿಷ ಕೂತ್ಕೊಳಂಗಿಲ್ಲ, ಮದುವೆ ಈಗಾಗಬೇಕು ಈಗಾಗಬೇಕು ಹಾಗಾಗಬೇಕು ಅಂತ ದುಡ್ಡು ವ್ಯವಸ್ಥೆ ಮಾಡು ಅಂತ ಗೋಳು ಇಕ್ಕಂತೀರ ಅವಳನ್ನ. ನೋಡ್ಬೀಗ್ತಿಯಮ್ಮ, ನಿಮಗೆ ನನ್ನ ಕಷ್ಟ ಅರ್ಥ ಆಗ್ತಿಲ್ಲ, ಎಣ್ಣೆತ್ತಿರೋರ್ ಕಷ್ಟ ನಿಮ್ಗೇನು ಅರ್ಥ ಆಗುತ್ತೆ ಹೇಳಿ. ನೋಡಿ ಸುನಂದ ಅಂದಾಗ bhagya, ಅಮ್ಮ ನಾನೀಗಾಗಲೇ ಎಲ್ಲದಕ್ಕೂ ವ್ಯವಸ್ಥೆ ಮಾಡಾಗಿದೆ, ನೀನಿದು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೊಂಬೇಡ. ಒಬ್ಬರು ನನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ, ಈಗ ಬರೇಳಿದ್ದಾರೆ, ನಾನು ಹೋಗಿ ದುಡ್ಡು ತಗೊಬರ್ತೀನಿ ಸರಿನಾ? ನೋಡ್ತಾ ಇರು ಆದಿ, ನಮ್ಮಂಥವ್ರ ಮನೆ ಸಂಬಂಧ ಯಾಕಾದ್ರೂ ಬೆಳೆಸಿದ್ವೋ ಅಂತ ಅನ್ನಿಸ್ಬೇಕು, ಹಾಗೆ ಮಾಡ್ತೀನಿ. ಹೌದು ಅತ್ತೆ, ಅವರಾಗೆ ಮದುವೆ ಬೇಡ ಅನ್ಬೇಕು, ಏನೇ ಆದರೂ ಮದುವೆ ಮಾಡೇ ಮಾಡ್ತೀನಿ ಅಂತ ಹಠ ಹಿಡಿದು ಕೂತಿದ್ದಾಳೆ bhagya, ಅದು ಮಣ್ಣಾಗಬೇಕು. ಅಲ್ಲ ಅತ್ತೆ, ಬಟ್ ಅವಳು ಸೋಲ್ತಾಳೆ ಅಂತ ಅನ್ನಿಸ್ತಾ ಇದೆಯಾ? ಸೋಲೇಬೇಕು ಆದಿ, ನೋಡ್ತಾ ಇರು ನಾನೇನು ಮಾಡ್ತೀನಿ ಅಂತ. ಓಹೋಹೋ, ಏನು ಅತ್ತೆ ಅಳಿಯ ಸೊಸೆ ಎಲ್ಲ ಸೇರ್ಕೊಂಡು ಏನೋ ಪ್ಲ್ಯಾನ್ ಮಾಡ್ತಾ ಇದ್ದೀರಾ? ಹಾಗೇನಿಲ್ಲ ಅಪ್ಪ, ಸುಮ್ಮನೆ ಹಾಗೆ ಮಾತಾಡ್ತಾ ಇದ್ವಿ ಅಷ್ಟೇ. ಅಣ್ಣ, ನಿನ್ನ ಹತ್ರ ಏನೋ ಹೇಳ್ಬೇಕಿತ್ತು.
ಹೇಳಮ್ಮ, ಏಕೆ, ಏನಾದರೂ ಸಮಸ್ಯೆನಾ? ಇಲ್ಲ ಅಣ್ಣ, ಏನೂ ಸಮಸ್ಯೆ ಇಲ್ಲ. ಮದುವೆಗೆ ನಾನು ಒಪ್ಕೊಂಡಲ್ಲ, ಇನ್ನು ಮದುವೆ ಕೆಲಸ ಶುರುವಾಗಬೇಕು. ಅದಕ್ಕೆ ಎಲ್ಲ ಕೆಲಸನೂ ನಾನೇ ಮುಂದೆ ನಿಂತ್ಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ. ನಿನಗೆ ಓಕೆ ಅಲ್ವಾ? ಇದೇನಮ್ಮ ಈಗ ಕೇಳ್ತಾ ಈಗ ಕೇಳ್ತಾ ಇದ್ದೀಯಾ? ನೀನೇ ತಾನೇ ನಿಂತ್ಕೊಂಡು ಮಾಡ್ಬೇಕು ಮಾಡಬೇಕಾಗಿರೋಳು. ಖಂಡಿತವಾಗೂ ಮಾಡು. ಆದರೆ ಅಣ್ಣ, ಎಲ್ಲನೂ ನನ್ನ ನಿರ್ಧಾರದ ಥರನೇ ಆಗಬೇಕು. ಆಯಿತು ಮೀನಾಕ್ಷಿ, ನಿನ್ನ ನಿರ್ಧಾರದ ಥರನೇ ಆಗಲಿ. ವಿಷಯ ಏನಂದರೆ, ಪೂಜಾ ಕಿಶನ್ಗೆ ಒಳ್ಳೇದಾಗಬೇಕು ಅಂತ ತುಲಾಭಾರ ಮಾಡಬೇಕು ಅಂತ ಪುರೋಹಿತರು ಹೇಳಿದ್ದಾರೆ. ಅದಕ್ಕೇನಂತೆ, ಮಾಡಿಸು. ಯಾವಾಗ ಮಾಡಿಸ್ತೀಯಾ? ಆದರೆ ಅಣ್ಣ, ಇದು ನಮ್ಮ ಕಡೆಲಿಂದ ಮಾಡ್ಸೋಕ್ಕಾಗಲ್ವಂತೆ, ಹುಡುಗಿ ಮನೆ ಕಡೆಯಿಂದ ಮಾಡಿಸ್ಬೇಕಂತೆ. ಹುಡುಗಿ ಮನೆ ಕಡೆಯಿಂದನಾ? ಪಾಪ, ಸುಮ್ಮನೆ ಅವ್ರಿಗೆ ಖರ್ಚಲ್ವಾ ಮೀನಾಕ್ಷಿ? ಅಷ್ಟೇನು ಖರ್ಚಾಗಲ್ಲ ಅಣ್ಣ, ಅದಕ್ಕೆ ಅಕ್ಕಿಲಿ ತುಲಾಭಾರ ಮಾಡ್ಸೋಣ ಅಂತ ಕಡಿಮೆಲೇ ಆಗಿಬಿಡುತ್ತೆ. ಹೌದಾ, ಖರ್ಚಾಗಲ್ಲ ತಾನೇ? ಖಂಡಿತ ಖರ್ಚಾಗಲ್ಲ ಅಣ್ಣ. ನಾನು ಅದನ್ನೆಲ್ಲ ನೋಡಿಕೊಂಡೇ ಈ ನಿರ್ಧಾರಕ್ಕೆ ಬಂದಿರೋದು. ಸರಿ ಅಮ್ಮ, ಅದಕ್ಕೇನಂತೆ, ಮಾಡಿಸು. ಮೀನಾಕ್ಷಿ, ನಂದೊಂದು ಮಾತು, ಮುಂದಿನ ನಿರ್ಧಾರ ತಗೊಳೋದಕ್ಕೂ ಮುಂಚೆ ಅವರು ಮದುವೆನ ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡಿದ್ದಾರೆ. ಅವರಿಗೆ ಚೂರೂ ಕಷ್ಟ ಆಗ್ದಿಲ್ದಂಗೆ, ಅವ್ರಿಗೆ ಕಷ್ಟ ಆಗ್ದಿಲ್ಲ ಥರ ನೋಡ್ಕೊ. ಸರಿ ಅಣ್ಣ, ಅವ್ರಿಗೇನು ಕಷ್ಟ ಆಗ್ದಲೇ ಇರೋ ಥರ ನಾನು ನೋಡ್ಕೊತೀನಿ. ಸರಿ ಅಮ್ಮ, ಮಾಡಿಸು. ಆದಿ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕು, ಬಾ. ಸರಿಯಪ್ಪ, ನಡೀರಿ. ಕನಿಕಾ, ಅಣ್ಣನ ಪರ್ಮಿಷನ್ ಸಿಕ್ಕಾಯ್ತು, ಇನ್ನು ನಮ್ಮ ಆಟ ಶುರು. bhagya ಸೋಲು ಒಪ್ಕೊಳ್ಳೇಬೇಕು.